ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇದು ಶಾಂತಿಪುರ ಎಂಬ ಹಳ್ಳಿಯ ಕತೆ. ಈ ಊರಿನ ಸುತ್ತ ದಟ್ಟವಾದ ಕಾಡುಗಳಿದ್ದವು. ಊರಿನ ಹೆಸರು ಶಾಂತಿಪುರವಾಗಿದ್ದರೂ ಅಲ್ಲಿ ಶಾಂತಿ ಇರಲಿಲ್ಲ. ಏಕೆಂದರೆ ಅಲ್ಲಿನ ಜನ ಮೂಢನಂಬಿಕೆಗಳನ್ನು ಹೆಚ್ಚು ನಂಬುತ್ತಿದ್ದರು. ಅದೇ ಊರಿನಲ್ಲಿ ಸವಿತಾ ಎಂಬ ಮಹಿಳೆ ವಾಸಿಸುತ್ತಿದ್ದಳು. 3 ವರ್ಷಗಳ ಹಿಂದೆ ಆಕೆಯ ಗಂಡ ಪ್ರಸಾದ್ ಅನಾರೋಗ್ಯದಿಂದ ತೀರಿಕೊಂಡಿದ್ದರು. ಪ್ರಸಾದ್ ಆ ಊರಿನ ಒಬ್ಬ ಸಾಮಾನ್ಯ ರೈತ. ಆತ ತನ್ನ ಹೆಂಡತಿಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಅವರಿಬ್ಬರು ಒಂದು ಪುಟ್ಟ ಮನೆಯಲ್ಲಿ ವಾಸಿಸುತ್ತಿದ್ದರು. ಪ್ರಸಾದ್ ತೀರಿಕೊಂಡ ನಂತರ ಸವಿತಾ ವಿಧವೆಯಾದಳು. ಊರಿನಲ್ಲಿ ಮೂಢನಂಬಿಕೆಗಳು ಹೆಚ್ಚಾಗಿದ್ದರಿಂದ ಜನ ಸವಿತಾಳನ್ನು ದುರದೃಷ್ಟವಂತೆ ಎಂದು ನೋಡುತ್ತಿದ್ದರು. ಅವಳು ಎದುರಾದರೆ ಅಪಶಕುನ ಎಂದು ಭಾವಿಸುತ್ತಿದ್ದರು. ಚಿಕ್ಕ ಮಕ್ಕಳನ್ನು ಕೂಡ ಆಕೆಯ ಮನೆ ಕಡೆ ಹೋಗಲು ಬಿಡುತ್ತಿರಲಿಲ್ಲ. ಸವಿತಾ ನೀರು ತರಲು ಬಾವಿ ಬಳಿ ಹೋದಾಗ ಸುತ್ತಲಿನ ಮಹಿಳೆಯರು ಆಕೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ಅವಳು ಎಲ್ಲಿ ಹೋದರೂ ಅಪಶಕುನ ಎಂದುಕೊಳ್ಳುತ್ತಿದ್ದರು. ಇವೆಲ್ಲವನ್ನು ಕೇಳಿ ಸವಿತಾ ತುಂಬ ನೋವು ಅನುಭವಿಸುತ್ತಿದ್ದಳು. ಪ್ರತಿದಿನ ರಾತ್ರಿ ತನ್ನ ಮನೆಯ ಹೊರಗೆ ಕುಳಿತು ಆಕಾಶದ ಕಡೆ ನೋಡುತ್ತಾ ಅಳುತ್ತಿದ್ದಳು. ತನ್ನ ಗಂಡನ ಫೋಟೋ ಬಳಿ ದೀಪ ಹಚ್ಚಿ, ನಾನು ಯಾವ ಪಾಪ ಮಾಡಿದ್ದರಿಂದ ನನಗೆ ಈ ಪರಿಸ್ಥಿತಿ ಬಂದಿದೆ ಎಂದು ಅರ್ಥವಾಗುತ್ತಿಲ್ಲ ಎಂದು ತನ್ನ ನೋವನ್ನು ತನ್ನ ಗಂಡನ ಫೋಟೋ ಬಳಿ ಹೇಳಿಕೊಳ್ಳುತ್ತಿದ್ದಳು. ಇಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸುತ್ತಿರುವ ಆ ವಿಧವೆ ಮಹಿಳೆಯ ಜೀವನ ಹೇಗೆ ಸುಧಾರಿಸಿತು? ಕೊನೆಗೆ ಆಕೆಯ ಸಮಸ್ಯೆಗಳು ತೊಲಗಿ ಹೋದವೋ ಅಥವಾ ಇನ್ನೂ ಹೆಚ್ಚಾದವೋ? ಆ ಊರಿನ ಜನರು ಆಕೆಯನ್ನು ಏನು ಮಾಡಿದರು? ಎಲ್ಲವನ್ನೂ ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ವೀಕ್ಷಕರೇ, ಒಂದು ದಿನ ಸವಿತಾ ತನ್ನ ಮನೆಯ ಮುಂದೆ ಕುಳಿತಿದ್ದಳು. ಆಗ ಪಕ್ಕದ ರಸ್ತೆಯಿಂದ ಮೂವರು ಮಹಾಸಾಧುಗಳು ಗ್ರಾಮದೊಳಗೆ ಬರುವುದನ್ನು ಗಮನಿಸಿದಳು. ಅವರು ಬಿಳಿ ಗಡ್ಡಗಳೊಂದಿಗೆ ಸಾಧುಗಳ ವೇಷಭೂಷಣ ಧರಿಸಿದ್ದರು ಮತ್ತು ನೋಡಲು ಮಹಾನ್ ಸಾಧುಗಳಂತಿದ್ದರು. ಅವರು ಬರುತ್ತಿದ್ದಂತೆ ಗ್ರಾಮಸ್ಥರೆಲ್ಲರೂ ಅವರನ್ನು ಸುತ್ತುವರೆದು ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದರು. ಗ್ರಾಮದ ಹಿರಿಯರು, ಸ್ವಾಮಿ, ನೀವು ಸ್ವಲ್ಪ ದಿನಗಳ ಕಾಲ ನಮ್ಮ ಗ್ರಾಮದಲ್ಲಿರಬೇಕು. ನಿಮ್ಮ ಆಶೀರ್ವಾದಗಳು ನಮಗೆ ಬೇಕು. ದಯವಿಟ್ಟು ನಮ್ಮ ಕೋರಿಕೆಯನ್ನು ನೆರವೇರಿಸಿ ಎಂದು ಕೇಳಿಕೊಂಡರು. ಅದಕ್ಕೆ ಆ ಮಹಾಸಾಧುಗಳು ಸರಿ ಎಂದರು. ಆ ಮೂವರಲ್ಲಿ ಒಬ್ಬ ಸಾಧು ಸವಿತಾಳ ಕಡೆ ನೋಡಿ, ಈ ಮಹಿಳೆ ತುಂಬ ಕಷ್ಟದಲ್ಲಿದ್ದಾಳೆ, ಆದರೆ ಆಕೆ ಸಾಮಾನ್ಯ ಮಹಿಳೆಯಲ್ಲ. ಆಕೆಯ ವಿಧಿಬರಹದಲ್ಲಿ ಯಾವುದೋ ಮಹತ್ವದ್ದು ಬರೆಯಲಾಗಿದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಗ್ರಾಮಸ್ಥರೆಲ್ಲರೂ ಆಶ್ಚರ್ಯಪಟ್ಟರು. ಈ ಊರಿನಲ್ಲಿಯೇ ಅತ್ಯಂತ ದುರದೃಷ್ಟವಂತೆ ಎಂದು ನಾವೆಲ್ಲ ಅಂದುಕೊಂಡಿದ್ದರೆ ಈ ಸಾಧುಗಳು ಮಾತ್ರ ಆಕೆಯ ಬಗ್ಗೆ ಅಷ್ಟು ಶ್ರೇಷ್ಠಳೆಂದು ಹೇಳುತ್ತಿದ್ದಾರೆ, ಇದೇನಿದು ಎಂದುಕೊಂಡರು. ನಂತರ ಆ ಮೂವರು ಸಾಧುಗಳನ್ನು ಊರಿನ ಮಧ್ಯದಲ್ಲಿರುವ ಒಂದು ದೇವಾಲಯಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅವರು ಅಲ್ಲೇ ಕೆಲವು ದಿನಗಳು ಇರುತ್ತಾರೆ. ಅಲ್ಲಿಯವರೆಗೂ ಆ ಪ್ರದೇಶ ನಿರ್ಜನವಾಗಿರುತ್ತಿತ್ತು. ಆದರೆ ಈಗ ಋಷಿ ಮುನಿಗಳು ಬಂದ ನಂತರ ಆ ದೇವಾಲಯ ತನ್ನ ಪೂರ್ವ ವೈಭವವನ್ನು ಪಡೆಯಿತು. ಪ್ರತಿದಿನವೂ ಮಹಾಸಾಧುಗಳ ಪ್ರವಚನಗಳನ್ನು ಕೇಳಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಊರಿನ ಜನರೆಲ್ಲರೂ ಆ ದೇವಾಲಯಕ್ಕೆ ಬರುತ್ತಿದ್ದರು. ಒಂದು ದಿನ ಸವಿತಾ ಕೂಡ ದೇವಾಲಯದ ಆಚೆ ನಿಂತು ಅವರ ಪ್ರವಚನಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಊರಿನ ಜನರು ಆಕೆಯನ್ನು ದೇವಾಲಯದ ಒಳಗಡೆ ಬರಲು ಬಿಡುವುದಿಲ್ಲ. ಆದ್ದರಿಂದಲೇ ಆಕೆ ಆಚೆಯೇ ನಿಂತಿದ್ದಳು. ಆ ಮೂವರು ಸಾಧುಗಳಲ್ಲಿ ಒಬ್ಬರು ಜ್ಞಾನಾನಂದ ಸ್ವಾಮಿಗಳು. ಅವರು ಜ್ಞಾನವನ್ನು ನಂಬುತ್ತಿದ್ದರು. ತನ್ನ ಬಗ್ಗೆ ತಾನು ಸಂಪೂರ್ಣವಾಗಿ ಅರಿತ ವ್ಯಕ್ತಿ ತನ್ನ ಸಮಸ್ಯೆಗಳನ್ನು ಕೂಡ ತೊಲಗಿಸಿಕೊಳ್ಳುತ್ತಾನೆ ಎಂದು ಅವರು ಹೇಳುತ್ತಿದ್ದರು. ಎರಡನೆಯ ಋಷಿಯ ಹೆಸರು ಕರ್ಮಾನಂದ ಸ್ವಾಮಿ. ಅವರು ಪ್ರತಿ ವ್ಯಕ್ತಿಯೂ ಕೂಡ ತನ್ನ ಜೀವನದಲ್ಲಿ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾನೆ. ಪ್ರತಿ ಸಮಸ್ಯೆಯು ಆ ವ್ಯಕ್ತಿಯು ಗತಜನ್ಮದಲ್ಲಿ ಮಾಡಿದ ಕರ್ಮಫಲಗಳಿಂದ ಅನುಭವಿಸುತ್ತಿರುತ್ತಾನೆ. ಆದರೆ ತನ್ನ ಪೂರ್ವಜನ್ಮದ ಕರ್ಮಫಲಗಳನ್ನು ಈಗ ಮಾಡುವ ಒಳ್ಳೆಯ ಕೆಲಸಗಳಿಂದ ಬದಲಾಯಿಸಿಕೊಳ್ಳಬಹುದು. ಅಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡುವುದರ ಮೂಲಕ ತನ್ನ ಸಮಸ್ಯೆಗಳನ್ನು ದೂರವಾಗಿಸಬಹುದು ಎಂದು ಅವರು ಹೇಳುತ್ತಿದ್ದರು. ಇನ್ನು ಮೂರನೆಯ ಋಷಿಯ ಹೆಸರು ಧ್ಯಾನಾನಂದ. ಈ ಭೂಮಿಯ ಮೇಲೆ ಪ್ರತಿ ವ್ಯಕ್ತಿಗೂ ಸಮಸ್ಯೆಗಳಿರುತ್ತವೆ. ಅವುಗಳನ್ನು ಎದುರಿಸಲು ಆ ಭಗವಂತನನ್ನು ಸ್ಮರಿಸುತ್ತಾ ಧ್ಯಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಹಾಗೆ ಮಾಡುವುದರಿಂದ ಆತ ತನ್ನ ಸಮಸ್ಯೆಗಳನ್ನು ತೊಲಗಿಸಿಕೊಳ್ಳಬಹುದು ಎಂದು ಅವರು ಹೇಳುತ್ತಿದ್ದರು. ಈ ಮಾತುಗಳನ್ನು ಕೇಳಿದ ಸವಿತಾ ಮನೆಗೆ ಹೋದ ಬಳಿಕ ಆಲೋಚಿಸಲು ಶುರು ಮಾಡಿದಳು. ನಾನು ಕೂಡ ನನ್ನ ಸಮಸ್ಯೆಗಳಿಂದ ಹೊರಬರಬಹುದೇ ಎಂದು ಆಲೋಚಿಸುತ್ತಿದ್ದಳು. ಆ ಊರಿನ ಜನರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋದ ಬಳಿಕ ಆ ರಾತ್ರಿ ವೇಳೆ ಸವಿತಾ ಮತ್ತೆ ಅದೇ ದೇವಾಲಯಕ್ಕೆ ಹೋದಳು. ಒಳಗಡೆ ಹೋದಾಗ ಆ ಮೂವರು ಮಹಾಸಾಧುಗಳು ಆಕೆಯನ್ನು ನೋಡುತ್ತಿದ್ದರು. ಆಗ ಜ್ಞಾನಾನಂದ ಸ್ವಾಮಿಗಳು ಅವಳಿಗೆ ಹೇಳುತ್ತಾರೆ, ತಾಯಿ, ಈ ಸಮಯದಲ್ಲಿ ನೀನೇಕೆ ಇಲ್ಲಿಗೆ ಬಂದೆ? ನೀನು ಯಾರನ್ನಾದರೂ ಹುಡುಕುತ್ತಿದ್ದೀಯಾ ಅಥವಾ ನೀನು ನಮ್ಮ ಬಳಿ ಏನನ್ನಾದರೂ ಹೇಳಬೇಕಾ ಎಂದು ಕೇಳಿದರು. ಆಗ ಸವಿತಾ ಹೇಳುತ್ತಾಳೆ, ಹೌದು ಸ್ವಾಮಿ, ಈ ದಿನ ನಾನು ನಿಮ್ಮ ಪ್ರವಚನಗಳನ್ನು ಕೇಳಿದೆ. ನಾನು ಪೂರ್ತಿಯಾಗಿ ಸಮಸ್ಯೆಗಳಲ್ಲಿ ಮುಳುಗಿ ಹೋಗಿದ್ದೇನೆ. ನಾನು ಈ ಸಮಸ್ಯೆಗಳಿಂದ ಹೊರಬರಲು ಸಾಧ್ಯವಾಗುತ್ತದೆಯೇ ಎಂದು ಕೇಳಿದಳು. ಆಗ ಕರ್ಮಾನಂದ ಸ್ವಾಮಿಗಳು ನಗುತ್ತಾ ಹೇಳುತ್ತಾರೆ, ತಾಯಿ, ಈ ಭೂಮಿ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಯು ಯಾವುದೋ ಒಂದು ಸಮಸ್ಯೆಗಳಿಂದ ಬಳಲುತ್ತಿರುತ್ತಾನೆ. ಅದು ಆತನ ಕರ್ಮದ ಫಲಿತಾಂಶ. ಆದರೆ ಆತ ತಾನು ಮಾಡುವ ಒಳ್ಳೆಯ ಕಾರ್ಯಗಳ ಮೂಲಕ ಆ ಸಮಸ್ಯೆಗಳಿಂದ ಹೊರಬರಬಹುದು ಎಂದು ಹೇಳಿದರು. ಆಗ ಸವಿತಾ ತನ್ನ ನೋವನ್ನೆಲ್ಲ ಆ ಋಷಿ ಮುನಿಗಳಿಗೆ ಹೇಳಿಕೊಂಡಳು. ಆಗ ಜ್ಞಾನಾನಂದ ಸ್ವಾಮಿಗಳು ಹೇಳುತ್ತಾರೆ, ನೀನು ನಿನ್ನ ಸಮಸ್ಯೆಗಳಿಂದ ಹೊರಬರಬಹುದು, ಆದರೆ ಅದಕ್ಕೆ ನೀನು ಕೆಲವು ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತದೆ. ಆ ಪರೀಕ್ಷೆಗಳಿಗೆ ನೀನು ಸಿದ್ಧಳಿದ್ದೀಯಾ ಎಂದು ಕೇಳಿದರು. ಆಗ ಸವಿತಾ ಹೇಳುತ್ತಾಳೆ, ಹೌದು ಸ್ವಾಮಿ, ನೀವು ಏನೇ ಹೇಳಿದರೂ ನಾನು ಕೇಳುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆ ಮೂವರು ಮಹಾಸಾಧುಗಳು ಒಬ್ಬರನ್ನೊಬ್ಬರು ನೋಡಿಕೊಂಡು, ಹಾಗಾದರೆ ಸೂರ್ಯೋದಯವಾಗುವ ಮೊದಲು ಊರಿನ ಕೊನೆಯಲ್ಲಿರುವ ಅರಣ್ಯದ ಬಳಿ ಅರಳಿ ಮರದ ಹತ್ತಿರ ಬಾ, ನೀನು ಏನು ಮಾಡಬೇಕೆಂದು ಅಲ್ಲೇ ಹೇಳುತ್ತೇವೆ ಎಂದು ಹೇಳಿದರು. ಅದನ್ನು ಕೇಳಿದ ಸವಿತಾಗೆ ಏನೂ ಅರ್ಥವಾಗದಿದ್ದರೂ, ಸರಿ ಸ್ವಾಮಿಗಳೇ, ನಾನು ಬರುತ್ತೇನೆ ಎಂದು ಹೇಳಿ ಹೊರಟಳು. ಆ ಮೂವರು ಮಹಾಸಾಧುಗಳು ಸವಿತಾಳನ್ನು ಅರಳಿ ಮರದ ಬಳಿ ಬರುವಂತೆ ಹೇಳಿದ್ದಾರೆ ಎಂಬ ವಿಷಯ ಇಡೀ ಊರೆಲ್ಲ ವ್ಯಾಪಿಸಿತು. ಅವರು ಆಕೆಗೆ ಏನಾದರೂ ವರ ಕೊಡಬಹುದಾ ಅಥವಾ ಆಕೆಯನ್ನು ಶಪಿಸಬಹುದಾ ಎಂದು ಇಡೀ ಊರಿಗೆ ಊರೇ ಆಲೋಚಿಸಿತು. ಸವಿತಾ ಕೂಡ ಮೊದಲಿಗೆ ಭಯ ಬೀಳುತ್ತಾಳೆ. ಆದರೂ ಏನಾದರೂ ಆಗಲಿ ಹೋಗಬೇಕು ಎಂದು ನಿರ್ಧರಿಸಿದಳು. ಅವರು ಹೇಳಿದ ಹಾಗೆಯೇ ಸೂರ್ಯೋದಯಕ್ಕೂ ಮೊದಲೇ ಸವಿತಾ ಆ ಅರಳಿ ಮರದ ಬಳಿ ಹೋದಳು. ಆ ಮೂವರು ಮುನಿ ಋಷಿಗಳು ಈಗಾಗಲೇ ಅಲ್ಲಿದ್ದರು. ಸವಿತಾ ಅವರಿಗೆ ನಮಸ್ಕರಿಸಿ, ಸ್ವಾಮಿ, ನೀವು ಹೇಳಿದ ಹಾಗೆಯೇ ನಾನು ಇಲ್ಲಿಗೆ ಬಂದಿದ್ದೇನೆ. ಈಗ ನಾನು ಏನು ಮಾಡಬೇಕೆಂದು ಹೇಳಿ ಎಂದು ಕೇಳಿದಳು. ಆಗ ಅವರಲ್ಲಿ ಜ್ಞಾನಾನಂದ ಸ್ವಾಮಿಗಳು ಹೇಳುತ್ತಾರೆ, ತಾಯಿ, ಈ ಪ್ರಪಂಚವೆಲ್ಲವೂ ಒಂದು ಭ್ರಮೆ. ಅದನ್ನು ಅರ್ಥ ಮಾಡಿಕೊಂಡವರು ತಮ್ಮ ಭಯವನ್ನು ಪೂರ್ತಿಯಾಗಿ ಬಿಟ್ಟು ಬಿಡುತ್ತಾರೆ. ಈಗ ನಾವು ನಿನ್ನನ್ನು ಈ ಅರಣ್ಯದಲ್ಲಿ ಬಿಟ್ಟು ಬಿಡುತ್ತೇವೆ. ನೀನು ಈ ದಿನ ರಾತ್ರಿಯೆಲ್ಲ ಈ ಅರಣ್ಯದಲ್ಲಿ ಒಬ್ಬಂಟಿಯಾಗಿರಬೇಕು. ಈ ಅರಣ್ಯದಲ್ಲಿ ತುಂಬ ಅರಣ್ಯ ಮೃಗಗಳು ಹಾಗೂ ಅದೃಶ್ಯ ಶಕ್ತಿಗಳಿವೆ. ಆದರೂ ಕೂಡ ನೀನು ಅವುಗಳನ್ನು ಎದುರಿಸಿ ನಾಳೆ ಮುಂಜಾನೆಯವರೆಗೂ ಧೈರ್ಯವಾಗಿರಬೇಕು. ಆಗ ನಿನ್ನ ಮೊದಲನೆಯ ಪರೀಕ್ಷೆ ಪೂರ್ತಿಯಾಗುತ್ತದೆ ಎಂದು ಹೇಳಿದರು. ಅದನ್ನು ಕೇಳಿದ ಸವಿತಾ ಮೊದಲು ಭಯ ಬೀಳುತ್ತಾಳೆ. ಆದರೆ ಸ್ವಲ್ಪ ಸಮಯಕ್ಕಾಗಲೇ ತನ್ನ ಧೈರ್ಯವನ್ನು ಒಗ್ಗೂಡಿಸಿಕೊಂಡು, ಸರಿ ಸ್ವಾಮಿ, ನೀವು ಹೇಳಿದ ಹಾಗೆಯೇ ಈ ಅರಣ್ಯದಲ್ಲಿ ಒಬ್ಬಂಟಿಯಾಗಿರುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆ ಮೂವರು ಋಷಿಗಳು, ಸರಿ, ನಾಳೆ ಮುಂಜಾನೆ ಸೂರ್ಯೋದಯದ ಬಳಿಕ ನಾವು ಇಲ್ಲಿಗೆ ಬರುತ್ತೇವೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ನಿಧಾನವಾಗಿ ದಿನ ಕಳೆದು ಸಂಜೆಯಾಗುತ್ತಿದೆ. ಕತ್ತಲು ಆವರಿಸುತ್ತಿದೆ. ವಿಚಿತ್ರ ಶಬ್ದಗಳು ಕೇಳಿಸುತ್ತಿವೆ. ಕತ್ತಲು ಹೆಚ್ಚಾಗುತ್ತಿದ್ದ ಹಾಗೆ ಸವಿತಾಗೆ ಭಯವೂ ಹೆಚ್ಚಾಗುತ್ತಿದೆ. ಸುತ್ತಲೂ ಕಾಡುಗತ್ತಲು, ದೂರದಲ್ಲಿ ಗೂಬೆ ಕೂಗುತ್ತಿದೆ. ಸುತ್ತಲಿನ ಪೊದೆಗಳಲ್ಲಿ ಏನೇನೋ ವಿಚಿತ್ರ ಶಬ್ದಗಳು ಕೇಳಿಸುತ್ತಿವೆ. ಸ್ವಲ್ಪ ಸಮಯದ ಬಳಿಕ ಒಂದು ನೆರಳು ಆಕೆಯ ಕಡೆ ಬರುವ ಹಾಗೆ ಅನಿಸಿತು. ಅದನ್ನು ನೋಡಿದ ಸವಿತಾ ಭಯಪಟ್ಟಳು. ಅದು ಯಾವುದಾದರೂ ಅರಣ್ಯ ಮೃಗವಿರಬಹುದಾ ಅಥವಾ ಅದು ದುಷ್ಟಶಕ್ತಿಯಾಗಿರಬಹುದಾ ಎಂದು ಯೋಚಿಸುತ್ತಾ ಭಯಪಡುತ್ತಿದ್ದಳು. ಅಷ್ಟರಲ್ಲಿ ಈ ಪ್ರಪಂಚವೆಲ್ಲ ಒಂದು ಭ್ರಮೆ, ನಾವು ಭಯವನ್ನು ಬಿಟ್ಟರೆ ಎಂತಹದೇ ಸಮಸ್ಯೆಯಾದರೂ ಅದರಿಂದ ಹೊರಬರಬಹುದು ಎಂಬ ಋಷಿಮುನಿಗಳ ಮಾತುಗಳು ನೆನಪಾದವು. ತಕ್ಷಣವೇ ಕಣ್ಣು ಮುಚ್ಚಿಕೊಂಡು, ನನಗೆ ಏನೂ ಆಗುವುದಿಲ್ಲ, ಈ ಅರಣ್ಯದಲ್ಲಿ ನನಗೆ ಜೊತೆಯಾಗಿ ಆ ಭಗವಂತನಿದ್ದಾನೆ, ಆದ್ದರಿಂದ ಯಾವ ದುಷ್ಟಶಕ್ತಿಯು ನನ್ನನ್ನು ಏನೂ ಮಾಡಲಾಗುವುದಿಲ್ಲ ಎಂದು ತನಗೆ ತಾನೇ ಧೈರ್ಯ ತಂದುಕೊಂಡಳು. ಸ್ವಲ್ಪ ಸಮಯಕ್ಕೆ ಆ ನೆರಳು ಮಾಯವಾದಂತೆ ಅನಿಸಿತು. ಈ ರೀತಿಯಾಗಿ ಇಡೀ ರಾತ್ರಿಯೆಲ್ಲ ಆಕೆ ಭಗವಂತನನ್ನು ನೆನೆಯುತ್ತಾ ಕಳೆದಳು. ಅನಂತರ ಸೂರ್ಯೋದಯವಾಯಿತು. ಅದನ್ನು ನೋಡಿದ ಸವಿತಾ ತುಂಬ ಸಂತೋಷಪಟ್ಟಳು. ಅನಂತರ ಸ್ವಲ್ಪ ಸಮಯಕ್ಕೆ ಆ ಮೂವರು ಋಷಿಮುನಿಗಳು ಅಲ್ಲಿಗೆ ಬಂದರು. ಸಂತೋಷದಿಂದ ಸವಿತಾಳನ್ನು ನೋಡಿದ ಋಷಿಗಳು ಕಿರುನಗೆ ಬೀರುತ್ತಾ, ನೀನು ವಿಜಯಶಾಲಿಯಾಗಿ ಮೊದಲನೇ ಪರೀಕ್ಷೆಯನ್ನು ಪೂರ್ತಿ ಮಾಡಿದ್ದೀಯಾ ಎಂದು ಹೇಳಿದರು. ಭಯವು ನಮ್ಮ ಮನಸ್ಸಿನಲ್ಲಿರುತ್ತದೆ, ಅದನ್ನು ಬಿಟ್ಟು ಬಿಟ್ಟರೆ ಎಂತಹ ದೊಡ್ಡ ಸಮಸ್ಯೆಯಾದರೂ ಎದುರಿಸಬಹುದು ಎಂದು ಸವಿತಾಳಿಗೆ ಅರ್ಥವಾಯಿತು. ನಂತರ ಆ ಸಾಧುಗಳು ಸವಿತಾಳನ್ನು ಕುರಿತು, ನೀನು ಎರಡನೇ ಪ್ರಶ್ನೆಗೆ ಸಿದ್ಧಳಿದ್ದೀಯಾ ಎಂದು ಕೇಳಿದರು. ಆಕೆ ಸಿದ್ಧವೇ ಸ್ವಾಮಿಗಳೇ ಎಂದು ಹೇಳಿದಳು. ಅನಂತರ ಆಕೆಯನ್ನು ಊರಿನ ಹತ್ತಿರದಲ್ಲಿರುವ ಒಂದು ಹಳೆಯ ದೇವಾಲಯಕ್ಕೆ ಕರೆದುಕೊಂಡು ಹೋದರು. ಈಗ ನಮ್ಮ ನಿಜ ಸ್ವರೂಪವನ್ನು ನಿನಗೆ ತೋರಿಸುವ ಸಮಯ ಬಂದಿದೆ ಎಂದು ಜ್ಞಾನಾನಂದ ಸ್ವಾಮಿಗಳು ಹೇಳಿದರು. ಅಲ್ಲಿ ಏನು ನಡೆಯುತ್ತಿದೆ ಎಂದು ಸವಿತಾಗೆ ಅರ್ಥವಾಗಲಿಲ್ಲ. ಜ್ಞಾನಾನಂದ ಸ್ವಾಮಿಗಳು ಕಣ್ಣು ಮುಚ್ಚುತ್ತಿದ್ದಂತೆಯೇ ಅವರ ಶರೀರದಿಂದ ಒಂದು ಅದ್ಭುತವಾದ ಕಾಂತಿ ಹೊರಹೊಮ್ಮಿತು. ಅದು ಆ ಮೂವರು ಋಷಿಮುನಿಗಳನ್ನು ಸುತ್ತುವರೆದು ಸ್ವಲ್ಪ ಸಮಯದ ನಂತರ ಅವರು ಸಾಮಾನ್ಯ ಮನುಷ್ಯರಾಗಲ್ಲದೆ ದೈವದೂತರ ಹಾಗೆ ಕಾಣಿಸಿದರು. ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರರ ದೂತರು. ನಿಜವಾಗಿಯೂ ತಮ್ಮ ಸಮಸ್ಯೆಗಳನ್ನು ತೊಲಗಿಸಿಕೊಳ್ಳಬೇಕೆಂದು ಭಾವಿಸುವ ಸ್ವಚ್ಛವಾದ ಮನಸ್ಸುಳ್ಳ ವ್ಯಕ್ತಿಗಳನ್ನು ಹುಡುಕುವಂತೆ ನಮಗೆ ಆದೇಶ ನೀಡಿದರು. ಅದರಲ್ಲಿನ ಭಾಗವೇ ನೀನು ನಿನ್ನ ಮೊದಲ ಪರೀಕ್ಷೆಯಲ್ಲಿ ಗೆಲುವು ಸಾಧಿಸಿದ್ದೀಯಾ. ಈಗ ನಿನ್ನ ಎರಡನೇ ಪರೀಕ್ಷೆ ತ್ಯಾಗಕ್ಕೆ ಸಂಬಂಧಿಸಿದ್ದು. ಈಗ ನೀನು ನಿನಗೆ ತುಂಬ ಇಷ್ಟವಾದ ವಸ್ತುವನ್ನು ಮನಸ್ಫೂರ್ತಿಯಾಗಿ ತ್ಯಜಿಸಬೇಕಾಗುತ್ತದೆ. ಇದನ್ನು ಮಾಡಲೇಬೇಕೆಂದು ನಾವು ನಿನ್ನನ್ನು ಬಲವಂತ ಮಾಡುವುದಿಲ್ಲ. ಈ ಪರೀಕ್ಷೆಗೆ ನೀನು ಸಿದ್ಧವೇ ಎಂದು ಕರ್ಮಾನಂದ ಸ್ವಾಮಿಗಳು ಹೇಳಿದರು. ಆಗ ಸವಿತಾ ತುಂಬ ಆಲೋಚನೆ ಮಾಡಿ, ನನಗೆ ತುಂಬ ಇಷ್ಟವಾದದ್ದು ಯಾವುದೂ ನನ್ನ ಬಳಿ ಇಲ್ಲ.
ಕೇವಲ ನನ್ನ ಗಂಡನ ಫೋಟೋ ಮಾತ್ರವೇ ನನ್ನ ಬಳಿ ಇದೆ. ನನ್ನ ಗಂಡನ ನೆನಪಿಗಾಗಿ ಅದೊಂದೇ ನನ್ನ ಬಳಿ ಇರುವುದು. ನನ್ನ ಜೀವನವನ್ನು ಅದು ಬದಲಾಯಿಸಬಲ್ಲದು ಎಂದರೆ ನಾನು ಅದನ್ನು ಕೂಡ ಬಿಡಲು ಸಿದ್ಧವಾಗಿದ್ದೇನೆ ಎಂದು ಹೇಳಿದಳು. ಯಾವುದಾದರೂ ಸರಿ, ಮನಸ್ಫೂರ್ತಿಯಾಗಿ ಮಾಡಿದರೆ ಮಾತ್ರ ಅದು ತ್ಯಾಗವಾಗುತ್ತದೆ. ಅದಕ್ಕೂ ಮೀರಿದ್ದು ನಿನಗೆ ಮತ್ಯಾವುದೂ ಇಲ್ಲ ಎಂದರೆ ಹೋಗು, ಆ ಫೋಟೋವನ್ನು ತೆಗೆದುಕೊಂಡು ಹೋಗಿ ಊರಿನ ಕೊನೆಯಲ್ಲಿರುವ ಕೆರೆಯಲ್ಲಿ ಬಿಟ್ಟು ಬಾ ಎಂದು ಹೇಳಿದರು. ಅನಂತರ ಸವಿತಾ ಮನೆಗೆ ಹೋಗಿ ತನ್ನ ಗಂಡನ ಫೋಟೋ ತೆಗೆದುಕೊಂಡು ಕೆರೆ ಬಳಿ ಹೋದಳು. ತುಂಬ ದುಃಖಿಸುತ್ತಲೇ ಗಂಡನನ್ನು ನೆನೆಯುತ್ತಾ ಆ ಫೋಟೋವನ್ನು ನೀರಿನಲ್ಲಿ ಬಿಟ್ಟು ಬಿಟ್ಟಳು. ಆ ಫೋಟೋ ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಿದ ನಂತರ ಆಕೆಗೆ ತನ್ನ ಎದೆಯಲ್ಲಿದ್ದ ಭಾರ ಕಡಿಮೆಯಾದಂತೆ ಅನಿಸಿತು. ಇದನ್ನೆಲ್ಲ ನೋಡುತ್ತಿದ್ದ ಊರಿನ ಜನಕ್ಕೆ ಏನೂ ಅರ್ಥವಾಗಲಿಲ್ಲ. ಅವರೆಲ್ಲರೂ ಆಕೆಗೆ ಹುಚ್ಚು ಹಿಡಿದಿರಬಹುದೆಂದುಕೊಂಡರು. ಅನಂತರ ಆ ಮಹಾಸಾಧುಗಳು, ನೀನು ನಿನ್ನ ಎರಡನೇ ಪರೀಕ್ಷೆಯನ್ನು ಕೂಡ ವಿಜಯಶಾಲಿಯಾಗಿ ಪೂರ್ತಿ ಮಾಡಿದ್ದೀಯ. ಈಗ ನೀನು ನಿನ್ನ ಕೊನೆಯ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತದೆ. ಇದು ಬಹಳ ಕಠಿಣವಾದುದು. ಈ ಪರೀಕ್ಷೆಯಲ್ಲಿ ನೀನು ನಿನಗೋಸ್ಕರ ಮಾತ್ರವಲ್ಲದೆ ಇತರರಿಗೋಸ್ಕರ ಕೂಡ ತ್ಯಾಗ ಮಾಡುತ್ತೀನಿ ಎಂದು ನಿರೂಪಿಸಿಕೊಳ್ಳಬೇಕು. ಅದಕ್ಕೆ ನೀನು ಏನು ಮಾಡಬೇಕೆಂದರೆ, ನಿಮ್ಮ ಗ್ರಾಮದಲ್ಲಿ ಒಬ್ಬ ವೃದ್ಧ ಮಹಿಳೆ ಇದ್ದಾಳೆ. ಆಕೆಗೆ ಇರುವುದಕ್ಕೆ ಮನೆಯಿಲ್ಲ, ತಿನ್ನಲು ಆಹಾರವಿಲ್ಲ. ನೀನು ನಿನ್ನ ಮನೆಯನ್ನು ಮತ್ತು ನಿನಗಾಗಿ ನೀನು ಕೂಡಿಟ್ಟುಕೊಂಡಿದ್ದ ದವಸ ಧಾನ್ಯಗಳನ್ನು, ಆಹಾರವನ್ನು ಆಕೆಗೆ ದಾನ ಮಾಡಿ ಅರಣ್ಯಕ್ಕೆ ಹೋಗಿ 7 ದಿನಗಳ ಕಾಲ ನಿರಂತರವಾಗಿ ಧ್ಯಾನ ಮಾಡಬೇಕು. ಈ 7 ದಿನಗಳು ನೀನು ಏನನ್ನೂ ತಿನ್ನಬಾರದು ಮತ್ತು ಏನನ್ನೂ ಕುಡಿಯಬಾರದು. ಹಾಗಾದರೆ ನೀನು ಈ ಪರೀಕ್ಷೆಗೆ ಸಿದ್ಧವೇ ಎಂದು ಕೇಳಿದರು. ಈಗ ಸವಿತಾಗೆ ಇರುವುದು ಕೇವಲ ಆ ಪುಟ್ಟ ಮನೆ ಮಾತ್ರವೇ. ಅದನ್ನು ಕೂಡ ಆ ವೃದ್ಧ ಮಹಿಳೆಗೆ ನೀಡಿದರೆ ಅನಂತರ ತನ್ನ ಪರಿಸ್ಥಿತಿ ಏನು ಎಂದು ಸವಿತಾ ಆಲೋಚಿಸತೊಡಗಿದಳು. ಆದರೂ ಋಷಿ ಮುನಿಗಳು ಹೇಳಿದ ಹಾಗೆ ತನ್ನ ಜೀವನ ಬದಲಾದರೆ ಸಾಕು ಎಂದುಕೊಂಡು, ಸರಿ ಸ್ವಾಮಿಗಳೇ, ನಾನು ಈ ಪರೀಕ್ಷೆಗೂ ಸಿದ್ಧ ಎಂದು ಹೇಳಿದಳು. ಅನಂತರ ಊರಿನೊಳಗೆ ಹೋಗಿ ತನ್ನ ಪುಟ್ಟ ಮನೆಯನ್ನು ಹಾಗೂ ಎಲ್ಲ ವಸ್ತುಗಳನ್ನು ಆ ವೃದ್ಧ ಮಹಿಳೆಗೆ ಕೊಟ್ಟು ಸವಿತಾ ಮತ್ತೆ ಅರಣ್ಯಕ್ಕೆ ಹೋದಳು. ಇದನ್ನೆಲ್ಲ ನೋಡುತ್ತಿದ್ದ ಊರಿನ ಜನರು ಆಕೆ ಏನು ಮಾಡುತ್ತಿದ್ದಾಳೆಂದು ಅರ್ಥವಾಗದೆ ವಿಚಿತ್ರವಾಗಿ ನೋಡುತ್ತಿದ್ದರು. ನಂತರ ಸವಿತಾ ಅರಣ್ಯದಲ್ಲಿ ಒಂದು ಮರದ ಕೆಳಗೆ ಕುಳಿತು ಧ್ಯಾನ ಮಾಡಲು ಶುರು ಮಾಡಿದಳು. ಮೊದಲ ದಿನ ಧ್ಯಾನ ಪೂರ್ತಿಯಾಗುವ ಸಮಯಕ್ಕೆ ಆಕೆಗೆ ಹಸಿವಾಗುತ್ತದೆ. ಅದಕ್ಕೆ ಆಕೆ ಅದನ್ನು ಲೆಕ್ಕಿಸಲಿಲ್ಲ. ಎರಡನೇ ದಿನ ಧ್ಯಾನ ಪೂರ್ತಿಯಾಗುವ ಸಮಯಕ್ಕೆ ತುಂಬ ದಾಹವಾಗುತ್ತಿತ್ತು. ಸ್ವಲ್ಪ ಕಷ್ಟವಾದರೂ ಸರಿ ಅದನ್ನು ಕೂಡ ಸಹಿಸಿಕೊಂಡಳು. ಮೂರನೇ ದಿನ ತುಂಬ ಸುಸ್ತಾಗುವಂತೆ ಅನಿಸಿತು. ನಾಲ್ಕನೇ ದಿನ ಇನ್ನೂ ಧ್ಯಾನ ಮಾಡಲಾರೆ ಅನಿಸಿತು. ಆದರೆ ಆ ಮಹಾಸಾಧುಗಳ ಮಾತುಗಳೆಲ್ಲವೂ ನೆನಪಾದವು. ಐದು ಆರನೇ ದಿನ ಪೂರ್ತಿಯಾಗಿ ಧ್ಯಾನದಲ್ಲಿ ಮುಳುಗಿ ಹೋದಳು. ಏಳನೇ ದಿನ ಧ್ಯಾನ ಪೂರ್ತಿಯಾಗುವ ಸಮಯಕ್ಕೆ ಆಕೆಗೆ ಒಂದು ಹೊಸ ಅನುಭವವಾದಂತೆ ಅನಿಸಿತು. ಈಗ ಆಕೆ ಒಬ್ಬ ಸಾಧಾರಣ ಮಹಿಳೆಯಲ್ಲ, ಒಂದು ದೈವಿಕ ಶಕ್ತಿ ಪಡೆದಿದ್ದೀನಿ ಎಂದು ಆಕೆಗೆ ಅರ್ಥವಾಯಿತು. ವಿಜಯಶಾಲಿಯಾಗಿ ಕೊನೆಯ ಪರೀಕ್ಷೆಯನ್ನು ಕೂಡ ಪೂರ್ತಿ ಮಾಡಿದ್ದಕ್ಕೆ ಆ ಋಷಿಗಳು ಆಕೆಯನ್ನು ಆಶೀರ್ವದಿಸಿದರು. ಅನಂತರ ಸವಿತಾ ಮರಳಿ ಊರಿನೊಳಗೆ ಬಂದಾಗ ಆಕೆಯನ್ನು ನೋಡಿದವರೆಲ್ಲರೂ ಆಕೆಯ ಮುಖದಲ್ಲಿ ಯಾವುದೋ ದೈವಿಕ ಶಕ್ತಿ ಕಾಣಿಸುತ್ತಿದೆ ಎಂದು ಗುರುತಿಸಿದರು. ಇದಕ್ಕೂ ಮೊದಲು ಆಕೆಯನ್ನು ತಿರಸ್ಕರಿಸಿದವರೆಲ್ಲರೂ ಈಗ ಆಕೆಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುತ್ತಿದ್ದಾರೆ, ತಮ್ಮನ್ನು ಕ್ಷಮಿಸು ಎಂದು ಕೇಳುತ್ತಿದ್ದಾರೆ. ಒಳ್ಳೆಯದು ಕೆಟ್ಟದ್ದು ಎಂಬುದು ನಮ್ಮ ಸುತ್ತಮುತ್ತಲಿರುವ ಪರಿಸ್ಥಿತಿಗಳಲ್ಲಿ ಇರುವುದಿಲ್ಲ, ಅದು ನಮ್ಮ ಮನಸ್ಸಿನಲ್ಲಿಯೇ ಇರುತ್ತದೆ ಎಂದು ಅವರೆಲ್ಲರೂ ಅರ್ಥ ಮಾಡಿಕೊಂಡರು. ಆ ಬಳಿಕ ಊರಿನ ಜನರೆಲ್ಲರೂ ಸವಿತಾಗೆ ಆ ಊರಿನಲ್ಲೇ ಒಂದೊಳ್ಳೆಯ ಸ್ಥಾನಮಾನ ನೀಡಿದರು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ಕೃತಜ್ಞತೆಯನ್ನು ಹೇಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.